ಹಾಯ್ ಫ್ರೆಂಡ್ಸ್, ನಾವೀಗ ಅಯೋಧ್ಯೆಯಿಂದ ಹೊರಟು ಬಂದು ಸಿಕ್ಕಾ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಯಾವ್ದಾವ್ದು ಒಳದಾರಿಯೆಲ್ಲ ಹೋಗಿ ಯಾರ್ಯಾರ ಮನೆ ಅಂಗಳದಲ್ಲಿ ಎಲ್ಲ ಬಂದು ಮಡ್ ರೋಡಲ್ಲೆಲ್ಲ ಮುಟ್ಟಿ ಹೈವೇಗೆ ಬಂದು ಈಗ ಒಂದು ಆಲ್ಮೋಸ್ಟ್ ಒಂದು ಐವತ್ತು ಕಿಲೋಮೀಟರ್ ಜರ್ನಿ ಮಾಡಿ ಬಂದ್ವಿ. ಈಗ ಊಟದ ಟೈಮ್ ಆಯಿತು. ಅದಕ್ಕೆ ನೈಟಿಗೆ ಒಂದು ಇಲ್ಲಿ ಹೋಟೆಲ್ ಸಿಕ್ಕಿದೆ, ಅಲ್ಲಿ ಊಟ ಮಾಡಿ ಇನ್ನು ನಾವು ಎರಡು ಸಾವಿರ ಕಿಲೋಮೀಟರ್ ಮಂಗಳೂರಿಗೆ ಪ್ರಯಾಣ ಮಾಡಲಿಕ್ಕಿದ್ದೇವೆ. ನಮ್ಮದು ಇವತ್ತು ನೈಟ್ ಇಡೀ ಡ್ರೈವಿಂಗ್ ಸಾಕ್ತಾ ಇದೆ, ಎಲ್ಲಿ ಸಹ ಹಾಲ್ಟ್ ಮಾಡಲಿಕ್ಕಿಲ್ಲ. ನಾಳೆಯಿಂದ ಮನೆ ಮಂಗಳೂರಿಗೆ ಬಂದೇ ನಾವು ಹಾಲ್ಟ್ ಮಾಡುದು. ಜೈ ಶ್ರೀರಾಮ್.
ये तीनों वेज बिरयानी, वो फ्राई राइस, ये दोनों बूंदी रायता आपकी, दाल, मशरूम चिल्ली ग्रेवी और एक दाल।
ಫ್ರೆಂಡ್ಸ್, ಈಗ ನಾವು ತಿನ್ನಲಿಕ್ಕೆ ಊಟ ರೆಡಿಯಾಗಿದೆ. ಈಗ ನಾವು ತಿಂಡಿ ತಿನ್ನುವ ಟೈಮ್.
ಅದಕ್ಕೆ ರಿಕ್ಷಾ ಹತ್ತಿಲ್ಲ.
ಸೋಮವಾರ ಹೊರಟು ಇವತ್ತಿಗೆ ಶನಿವಾರ ಆಯಿತು. ಒಟ್ಟಿಗೆ ಆರು ದಿನ ಕಂಟಿನ್ಯೂ ಆಗಿ ಜರ್ನಿ ಮಾಡಿ ಒಟ್ಟಿಗೆ ನಾಲ್ಕೂವರೆ ಸಾವಿರ ಕಿಲೋಮೀಟರ್ನಷ್ಟು ಜರ್ನಿ ಮಾಡಿ ಅಯೋಧ್ಯೆ, ಪ್ರಯಾಗ್ರಾಜ್ ಅಲ್ಲಿ ಕುಂಭಸ್ನಾನ ಮಾಡಿ ಕಾಶಿ ವಿಶ್ವನಾಥನ ದರ್ಶನ ಪಡೆದು ಹಾಗೆ ಕೋಲಾಪುರ ಮಹಾಲಕ್ಷ್ಮೀ ದೇವರ ದರ್ಶನ ಸಹ ಪಡೆದು ಸುಖಕರವಾಗಿ ನಮ್ಮ ಮರಳಿ ಮನೆಗೆ ವಾಪಸ್ ಬರ್ತಾ ಇದ್ದೇವೆ. ಈಗ ನಾವು ಆನ್ the way ಕಾರವಾರದಿಂದ ಮಂಗಳೂರಿಗೆ ಬರ್ತಾ ಇದ್ದೇವೆ. ಕಂಟಿನ್ಯೂ ಆಗಿ ಲಾಂಗ್ ಜರ್ನಿ ಆಗಿ ಈಗ ನಮ್ಮ ಮನೆಗೆ ಮರಳಿ ಬರ್ತಾ ಇದ್ದೇವೆ. ಎಲ್ಲಿ ಸಹ ಯಾವುದೇ ರೀತಿಯ ಪ್ರಾಬ್ಲಮ್ ಆಗ್ತಿಲ್ಲ. ಜೈ ಶ್ರೀರಾಮ್. ಹಾಯ್ ಫ್ರೆಂಡ್ಸ್, ನಮ್ಮ ಇತ್ತೆ ಮೊರಾಣಿ ಸೋಮವಾರ ಪಿದಾರ್ದು ಪ್ರಯಾಗ್ರಾಜ್ ಆದಿ ಪ್ರಯಾಗ್ರಾಜ್ ಬೊಕ್ಕ ಅಯೋಧ್ಯೆ ಕಾಶಿಪುರ ಜರ್ನಿ ಮಲ್ತದು ಕಂಪ್ಲೀಟ್ ಆದ ಜರ್ನಿ ಮಲ್ತದು ಒವ್ವೇ ರೀತಿಯ ಪ್ರಾಬ್ಲಮ್ ಅಂದೆ ಓಲ ಟ್ರಾಫಿಕ್ ಜಾಮ್ ತಿಕ್ಕಲ್ಲ ಅಂದೆ ಸೇಫ್ ಆದಿತ್ತೆ ಮ್ಯಾಂಗ್ಳೂರು ಪಿರ ಬರಂದುಲ್ಲ. ಅಂಚನೆ ಆನ್ the way ನಮ್ಮ ಮೀರಾಜ್ ರೂಟ್ ಬಂದಾಗ ಮೀರಾಜ್ ಇರ್ದು ನಮ್ಮ ಬೆಳಗಾಂ ಅದು ಗೋವಾ ಅದು ಕುಡ್ಲಾಗ ಬರಂದುಲ್ಲ. ಆ ರೂಟಲ್ಲಿ ಬಂದಾಗ ನಮ್ಮೊಟ್ಟಿಗೆ ಒಂಜಿ ಪೊಲೀಸ್ ಸರ್ ಎಲ್ಲ ಉಲ್ಲೇರು, ಆರು ಡ್ರಾಪ್ ಕೇಂಡೇರು. ಅಂಚನೆ ನಮ್ಮ ಪಿಕಪ್ ಮಲ್ತದಿತ್ತೆ ಡ್ರಾಪ್ ಪಾಯಿಂಟ್ ಬರಂದುಲ್ಲ. ಆ ರೀತಿ ಬೆಳಗಾಂ ಜತ್ತೊಂದುಲ್ಲೇರು.
ಇಲ್ಲ ಇಲ್ಲ, ಮುಂದೆ ಮುಂದೆ ಲೆಫ್ಟ್ ಬರ್ತದ, ಸಾವಕಾಶ.
ಪ್ರಯಾಗ್ರಾಜಿಂದ ಈಗ ಬೆಳಗಾಂ ರೂಟ್ ಅಂದರೆ ಪ್ರಯಾಗ್ರಾಜಿಂದ ಗೋವಾ ರೂಟ್ ಆಗಿ ಮಂಗಳೂರಿಗೆ ವಾಪಸ್ ಬರ್ತಾ ಇದ್ದೇವೆ. ಹಾಗೆ ನಮಗೆ ದಾರಿ ಮಧ್ಯೆ ಒಬ್ಬರು ಪೊಲೀಸ್ ಸರ್ ಸಿಕ್ಕಿದ್ದಾರೆ. ಅವರು ನಮ್ಮೊಟ್ಟಿಗೆ ಡ್ರಾಪ್ ತಗೊಂಡು ಈಗ ಬೆಳಗಾವಿ ತನಕ ನಮ್ಮೊಟ್ಟಿಗೆ ಬಂದರು. ಈಗ ಅವರು ಇಳಿಯುವ ಟೈಮ್ ಆಯಿತು.
ಹಾಯ್ ಫ್ರೆಂಡ್ಸ್, ನಾವೀಗ ಸಂಜೆ ಕಾರವಾರದಿಂದ ಹೊರಟು ಬಂದು ನಮ್ಮ ಅಯೋಧ್ಯೆ ಕಂಟಿನ್ಯೂ ಜರ್ನಿ ಮಾಡಿಕೊಂಡು ಬಂದು ಈಗ ಬೆಳಗ್ಗೆ ಕಾರವಾರದಿಂದ ಹೊರಟು ಈಗ ನಾವು ಉಡುಪಿ ರೀಚ್ ಆಗಿದ್ದೇವೆ. ಇಲ್ಲಿ ಒಂದು ಶಿವಸಾಗರ ಅಂತ ಹೋಟೆಲ್ ಕಂಡಿತ್ತು. ಸಂಜೆ ಹೊತ್ತು ಹಸಿವಾಗ್ತಾ ಉಂಟು. ಅಲ್ಲಿ ಇಲ್ಲಿ ಟೇಸ್ಟ್ ಹೇಗುಂಟು ಅಂತ ನೋಡಲಿಕ್ಕೆ ನಾವು ಈ ಹೋಟೆಲ್ಗೆ ಬಂದಿದ್ದೇವೆ. ಬನ್ನಿ, ಟೇಸ್ಟ್ ಹೇಗುಂಟು ಅಂತ ಹೇಳಿ ನೋಡುವ. ಗೋಬಿ ಮಂಚೂರಿ, ಸಮೋಸ ಮತ್ತು ಗೋಳಿ ಬಜ್ಜಿ ಮತ್ತು ಇದು ಪಾಲಕ್ ಬಜ್ಜಿ ಆರ್ಡರ್ ಮಾಡಿದ್ದೇವೆ.
ಪಾಲಕ್.
ಟೇಸ್ಟ್ ಹೇಗುಂಟು ಅಂತ ಹೇಳಿ ನೋಡುವ. ಟೇಸ್ಟ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಸೂಪರ್ ಚೆನ್ನಾಗಿದೆ. ಗೋಬಿ ಗೋಬಿ.
ನಮಗೆ ರೋಡ್ ಕ್ಲಿಯರ್ ಆಗಿ
ಬೈ ಬೈ ಬೈ, ಮತ್ತೆ ಮತ್ತೆ ಬರಲ್ಲ ಬೈ.
ಇದು ಎಂತಲ್ಲ ಯಾರಿಗೆ
ಬೈ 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 ಬೈ, ಮತ್ತೆ.
ಬಿಡು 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 ಬಿಡು, ಹೋಗ್ಲಿ ಹೋಗ್ಲಿ ಹೋಗ್ಲಿ, ರೋಡ್ ಕ್ಲೋಸ್. ರೋಡ್ ಅವನು ಬಿಟ್ಟಿದ್ಯಾ?
ಲಾರಿ ಬತ್ತು, ಲಾರಿ ಲಾರಿ ತುಂಬ
ಅಲ್ಲ, ಅಲ್ಲಿ ಬಿಟ್ಟು ಹೋಗ್ಬೋದು, ನಮಗೆ ಕ್ಲಿಯರ್ ಆಗಬೇಕಿದ್ದೆ ಬರ್ತಿದೆ ಇನ್ನೆಂತ ಅಲ್ಲಿ.
ಇಂತ ಬರೀ ನೀರು ಹಾಕೊಂಡು.
ಆಯ್ತು, ನೀರು ಕೊರ್ಲಿ ರಾಜೇಶ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಆಯ್ತಾ ಗಮ್ಮತ್ತಾ?
ಗಮ್ಮತ್. ಟೋಟಲ್ ನಾಲ್ಕು ಸಾವಿರದ ಒಂಬೈನೂರ ಐವತ್ತ ಎಂಟು kilometre up and down journey ಮಾಡಿ ಮರಳಿ ಗೂಡಿಗೆ ವಾಪಸ್. ಒಂದು ವಾರದ ನಿರಂತರ ಜರ್ನಿ.
ಹ್ಮ್.